ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ಇಲ್ಲಿ ನ್ಯಾಯ ನಡೆದು ಎರಡು ಕುಟುಂಬದ ಮಾನ ಉಳಿದ್ರೆ ಸಾಕಾಗಿದೆ ಅಂತಾರೆ ಸತ್ಯ. ಅಪ್ಪ, ನೀವೇನೂ ಚಿಂತೆ ಮಾಡಬೇಡಿ, ನಾನು ತಂದಿರೋ ಸಾಕ್ಷಿನ ಅವಳ ಕೈಲಿ ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಆಗೋದಿಲ್ಲ. ಅವಳು ಮಾಡ್ತಾ ಇರೋ ಮೋಸ ಎಲ್ರಿಗೂ ಕಾಣಿಸ್ತಿದೆ ಅಂತಾಳೆ ಕಾವ್ಯ. raam, ಒಮ್ಮೆ ಮಾತಾಡಿದರೆ ಎಲ್ಲ ಸರಿ ಹೋಗುತ್ತೆ ಕಾವ್ಯ ಅಂತಾರೆ ಶಾರದಾ. ನೋಡಿ, ಪಂಚಾಯತಿನ ಇವತ್ತು ಇಲ್ಲೇ ನಿಲ್ಲಿಸಬಹುದಾಗಿತ್ತು, ಆದರೆ ಇದು ಕೇವಲ ಮದುವೆ ಪ್ರಶ್ನೆ ಅಲ್ಲ, ಇಬ್ಬರು ಹೆಣ್ಮಕ್ಳ ಮರ್ಯಾದೆ ಪ್ರಶ್ನೆ. ನೋಡಿ ಸತ್ಯ, ಕಲ್ಯಾಣಮ್ಮ, ನ್ಯಾಯದ ದಾರಿ ಯಾವತ್ತೂ ತಪ್ಪಬಾರ್ದು. ಒಂದು ಕಡೆ sneha ಸಾಕ್ಷಿ ತಂದಿದ್ದಾಳೆ, ಇನ್ನೊಂದು ಕಡೆ ಕಾವ್ಯ ದಾಖಲೆ ಇಟ್ಟಿದ್ದಾಳೆ. ಆದರೆ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತಾರೆ. ಇದರಲ್ಲಿ ಯಾವ ಕಡೆ ಬೆಂಕಿ ಹತ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ. ಅದು ಅರ್ಥ ಆಗಬೇಕು ಅಂದರೆ ಸತ್ಯ ಎಲ್ರಿಗೂ ತಿಳಿಬೇಕು. ಸತ್ಯ ತಿಳಿಬೇಕು ಅಂದರೆ ರಾಮೇ ಹೇಳಬೇಕು. raam, ಈಗ ನೀನು ಸತ್ಯ ಹೇಳಪ್ಪ, sneha ಹೇಳ್ತಿರೋದು ನಿಜನಾ ಅಥವಾ ಕಾವ್ಯ ಹೇಳ್ತಿರೋದು ನಿಜನಾ ಅಂತಾರೆ ಅಧ್ಯಕ್ಷರು. raam, ಇವತ್ತು ನೀನು ಹೇಳೋ ಮಾತಿನ ಮೇಲೆ ಎರಡೂ ಮನೆತನದ ಮಾನ ಮರ್ಯಾದೆ ಉಳ್ಕೊಂಡಿದೆಯಪ್ಪ. ಈಗ ನೀನೇ ಸುಮ್ಮನೆ ನಿಂತಿರೋದು ನನಗ್ಯಾಕೋ ಸರಿ ಕಾಣಿಸ್ತಿಲ್ಲ, ಮಾತಾಡು raam ಅಂತಾರೆ ಸತ್ಯ. raam, ನೀನು ಯಾವ ತಪ್ಪನ್ನು ಮಾಡಿಲ್ಲ, ನಿನ್ನ ಮೇಲೆ ಹತ್ತಿರೋ ಕಳಂಕ ಮೋಸದ್ದು ಅಂತ ಹೇಳು raam ಅಂತಾರೆ ಧನರಾಜ್. raam, ನಾಲ್ಕು ಜನ ನಿನ್ನ ಬಗ್ಗೆ ಕೆಟ್ಟವನು ಅಂತ ಹೇಳೋದನ್ನು ನೋಡೋಕ್ಕೆ ನನ್ನ ಕೈಲಿ ಆಗಲ್ಲ ಕಣೋ. ನೀನೆಂಥ ಬಂಗಾರ ಅಂತ ನನಗೊತ್ತು, ಸತ್ಯ ಏನು ಅಂತನೂ ನನಗೊತ್ತು, ಆದರೆ ಅದನ್ನು ನೀನೇ ಬಾಯ್ಬಿಟ್ಟು ಹೇಳೋ ಅಂತಾರೆ ಮಹೇಶ್ವರಿ. ಮಹೇಶ್ವರಿ, ಏನು ಮಾತಾಡ್ತಿದ್ಯಾ ನೀನು? ಸತ್ಯ ಏನು ಅಂತ ಕಣ್ಣಿಗೆ ಕಾಣ್ತಾ ಇರುವಾಗ ಹೇಳು ಅಂತ ಅವನಿಗೆ ಯಾಕೆ ಒತ್ತಾಯ ಮಾಡ್ತಿದ್ಯಾ ಅಂತಾರೆ ಕಲ್ಯಾಣಿ. ಯಾವುದಕ್ಕ ಸತ್ಯ ಅಂತಾರೆ ಮಹೇಶ್ವರಿ. ಹಸಿದವರಿಗೆ ಅನ್ನ ಹಾಕೋದು ಧರ್ಮ, ಆದರೆ ಸುಳ್ಳು ಹೇಳೋರಿಗೆ ಹಣ ಕೊಡೋದು ಅಧರ್ಮ. ಇಲ್ಲಿ ಮೋಸ ಮಾಡ್ತಾ ಇರೋದು prema ಅಲ್ಲ, ಈ sneha ಅಂತಾರೆ ಕಲ್ಯಾಣಿ. ನೀವು ಹೀಗೆಲ್ಲ ಮಾತಾಡಿ raam ಮನಸ್ಸನ್ನು ಕೆಡಿಸಬೇಡಿ. raam ಈಗ ಮಾತಾಡಬೇಕು, raam ಮಾತಾಡಪ್ಪ ನೀನು ಅಂತಾರೆ ಅಧ್ಯಕ್ಷರು. ಅಧ್ಯಕ್ಷರೇ, ಇಲ್ಲಿ ಇನ್ನೂ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಕಾವ್ಯ ಅವ್ರು ಕೊಟ್ಟಿರೋ ಹಾಗೆ ರಾಣಿ ಕುಟುಂಬಕ್ಕೆ ಸ್ನೇಹನೇ ಮನಿ ಟ್ರಾನ್ಸ್ಫರ್ ಮಾಡಿರೋದು ಅನ್ನೋದು ಸ್ಪಷ್ಟ ಆಗಿದೆ. ರಾಣಿ ಬಾಯಲ್ಲಿ ಬಂದಿರೋ ಪ್ರತಿಯೊಂದು ಮಾತು sneha ಕೊಟ್ಟಿರೋ ದುಡ್ಡಿಂದ ಹುಟ್ಟಿರೋ ಸುಳ್ಳಿನ ಮಾತು ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇದರಲ್ಲಿ ನಂದೇನು ಕೇಳೋದಿದೆ, ನಿಮ್ಮ ತೀರ್ಮಾನ ನೀವು ಮಾಡಿ. ನಾನು ಪ್ರೇಮಗೆ ತಾಳಿ ಕಟ್ಟಿದ್ದಂತೂ ಸತ್ಯ ಅಂತಾನೆ raam. ಏಯ್ raam, ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ? ಬುದ್ಧಿ ನಿನ್ನ ಮೊಣಕಾಲು ಕೆಳಗಡೆ ಇದೆಯಾ? ಏನು ಮಾತಾಡ್ತಿದ್ಯಾ ನೀನು ಅನ್ನೋ ಜ್ಞಾನ ಇದೆಯಾ ನಿನಗೆ ಅಂತಾರೆ ಮಹೇಶ್ವರಿ. ಮಹೇಶ್ವರಿ, raam ಇವತ್ತು ಸತ್ಯದ ಪರವಾಗಿ ನಿಂತಿದ್ದಾನೆ, ಅದನ್ನು ಕೇಳೋಕೆ ಯಾಕೆ ನಿನಗೆ ಇಷ್ಟೊಂದು ಸಂಕಟ ಆಗ್ತಿದೆ? ಪ್ರೇಮನ ಬಾಳನ್ನು ಹಾಳು ಮಾಡೋಕ್ಕೆ ಆ ಸ್ನೇಹನ ಜೊತೆ ನೀನು ನಿಂತ್ಕೊಂಡಿದ್ಯಾ? ನಿನ್ನ ಮಗನ ಮಾತು ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತಾರೆ ಕಲ್ಯಾಣಿ. ನನ್ನ ಮಗನ ನಾನು ನಂಬ್ತೀನಕ್ಕ, ಆದರೆ ಈ ವಿಷಯದಲ್ಲಿ ಅಲ್ಲ. ಇಲ್ಲಿ sneha ಸತ್ಯ ಹೇಳ್ತಿದ್ದಾಳೆ, ಆದರೆ ಅದನ್ನು ಸಾಬೀತು ಮಾಡೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ ಅಷ್ಟೇ ಅಂತಾರೆ ಮಹೇಶ್ವರಿ. ನನ್ನ ಮಗಳು ಸುಳ್ಳು ಹೇಳಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ raam. ಇವತ್ತಿನ ಕಾಲದಲ್ಲಿ ಸಹಾಯ ಮಾಡೋಕ್ಕೂ ದುಡ್ಡು ಕೊಡ್ತಾರೆ. sneha ಅವಳು ಆ ಕುಟುಂಬಕ್ಕೆ ಸಹಾಯ ಮಾಡಿದ್ದನ್ನು ನೀನು ಲಂಚ ಅಂತ ಅನ್ಕೋಬೇಡ. sneha ಒಳ್ಳೆ ಮನಸ್ಸಿಂದ ಸಹಾಯ ಮಾಡಿರೋದಕ್ಕೆ ರಾಣಿ ಮನಸ್ಸು ಬದಲಾಯಿಸಿ ಸತ್ಯ ಹೇಳ್ತಿರೋದು ಅಷ್ಟೇ raam, ನಂಬು ಅಂತಾರೆ ಧನರಾಜ್. raam, ನಿನಗೆ ನೀನು ಮೋಸ ಮಾಡ್ಕೋಬೇಡ. ನಾನು ಸುಳ್ಳು ಹೇಳ್ತಿಲ್ಲ ಅಂತ ನಿಮ್ಮನ್ನು ಹೇಗೆ ನಂಬಿಸಲಿ? ಸತ್ಯ ಗೊತ್ತಿರೋ ನೀನೇ ಹೀಗೆ ಹೇಳಿರ್ಬೇಕಾದ್ರೆ ನಾನು ಎಲ್ಲಿಗೆ ಹೋಗಿ ಸಾಯ್ಲಿ? prema ಮೋಸ ಮಾಡಿ ತಾಳಿ ಕಟ್ಕೊಂಡಿದ್ದಾಳೆ, ಅದಕ್ಕೆ ಸಾಕ್ಷಿಯಾಗಿ ರಾಣಿ ಕಣ್ಮುಂದೆನೇ ನಿಂತಿದ್ದಾಳೆ. ಈಗ ನೀನು ಸುಳ್ಳು ಹೇಳಿ ಯಾರನ್ನ ಮೆಚ್ಚಿಸೋ ಪ್ರಯತ್ನ ಮಾಡ್ತಿದ್ಯಾ raam ಅಂತಾಳೆ sneha. raam ಸುಳ್ಳಿನ ಜೊತೆ ಕೈ ಜೋಡಿಸೋ ಮನುಷ್ಯ ಅಲ್ಲ. ನಿನ್ನ ಮೋಸ ಬಯಲಾಗಿದೆ, ಅದನ್ನು ಒಪ್ಕೊಂಡು ನನ್ನ ಕುಟುಂಬ ಮತ್ತು ಪ್ರೇಮನ ಹತ್ರ ಕ್ಷಮೆ ಕೇಳು ಅಂತಾರೆ ಶ್ರೀಧರ. ದಯವಿಟ್ಟು ನನ್ನ ಮಾತು ನಂಬಿ ರಾಣಿ, ನೀನಾದರೂ ಸತ್ಯ ಹೇಳು. ನಾನು ನಿನಗೆ ದುಡ್ಡು ಕೊಟ್ಟು ಸತ್ಯ ಹೇಳಿಸ್ತಿಲ್ಲ ಅಂತ ಹೇಳು ಡ್ಯಾಡಿ. ನಾನು ಸುಳ್ಳು ಸಾಕ್ಷಿ ತಂದಿಲ್ಲ ಡ್ಯಾಡಿ. raam ಪ್ಲೀಸ್ ಸತ್ಯನ ಒಪ್ಕೋ raam ಅಂತ ಅಳ್ತಾಳೆ sneha. ಏ sneha, ನಿನ್ನ ಕಣ್ಣೀರು ನಾಟಕ ಅಂತ ಇಡೀ ಊರಿಗೆ ಗೊತ್ತಾಗ್ತಿದೆ. ನೀನು ನಮ್ಮಕ್ಕನ ಮೋಸದಲ್ಲಿ ಸಿಕ್ಕಾಕ್ಸೋಕೆ ನೋಡಿ ನೀನೇ ಸಿಕ್ಕಾಕೊಂಡಿದ್ಯಾ ಅಂತಾಳೆ ಕಾವ್ಯ. ಎಲ್ಲರೂ ಸುಮ್ಮನಿರಿ raam, ನಿನ್ನ ಪ್ರಕಾರ prema ಅವರು ಅದು ಯಾಕೆ ನೀನೇ ಅವಳನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ತಾಳಿ ಕಟ್ಟಿದ್ದು ಅಂತ ಒಪ್ಕೋತೀಯ ಅಲ್ವಾ ಅಂತಾರೆ ಅಧ್ಯಕ್ಷರು. ಹೇಳು ಅಂತಾರೆ ಧನರಾಜ್. ಹೌದು ಅಧ್ಯಕ್ಷರೇ, prema ನನಗೆ ಯಾವುದೇ ಮೋಸ ಮಾಡಿಲ್ಲ, ನಾನೇ ಪ್ರೇಮಂಗೆ ತಾಳಿ ಕಟ್ಟಿರೋದು ಅಂತಾನೆ raam. ಸರಿ ಹಾಗಿದ್ರೆ ನಾವು ಇವಾಗ ನಮ್ಮ ತೀರ್ಪನ್ನು ಹೇಳಿಬಿಡ್ತೀವಿ ಅಂತಾರೆ ಅಧ್ಯಕ್ಷರು. ಆಗ ಪ್ರೇಮಗೆ ಧನರಾಜ್ ಬ್ಲ್ಯಾಕ್ ಮೇಲ್ ಮಾಡಿದ್ದು ನೆನಪಾಗುತ್ತೆ. ಒಂದು ನಿಮಿಷ ಅಂತ ಕೂಗ್ತಾಳೆ. ಅಧ್ಯಕ್ಷರೇ, raam ಸುಳ್ಳು ಹೇಳ್ತಿದ್ದಾನೆ, ನನ್ನನ್ನು ಉಳಿಸೋದಕ್ಕೋಸ್ಕರ ಅವನು ಹೀಗೆಲ್ಲ ಮಾತಾಡ್ತಿದ್ದಾನೆ, ಇದರಲ್ಲಿ ರಾಮ್ದು ಏನೂ ತಪ್ಪಿಲ್ಲ, ನಿಜವಾದ ನಿರಪರಾಧಿ raam, ಮೋಸ ಮಾಡಿದ್ದು ನಾನು ಅಂತಾಳೆ prema. ಮಾವ ಜಾಕ್ಪಾಟ್ ಹೊಡಿತು ಅಂತಾಳೆ ಪೂರ್ವಿ. ರಾಣಿ ಹೇಳಿದ್ದೆಲ್ಲನೂ ಸತ್ಯ ಅಂತಾಳೆ prema. prema, ಏನು ಮಾತಾಡ್ತಿದ್ಯಾ, ನಿನಗೇನಾದರೂ ಪ್ರಜ್ಞೆ ಇದೆಯಾ ಅಂತಾನೆ raam. ಸಾಕು raam, ಎಷ್ಟು ದಿನ ಅಂತ ತಪ್ಪುಗಳನ್ನು ನಿನ್ನ ಮೇಲೆ ಹಾಕೋತೀಯ? ಇಷ್ಟು ದಿನ ಸುಳ್ಳು ಹೇಳಿ ಬದುಕಿದ್ ಸಾಕು. ಅವತ್ತು raam ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿಲ್ಲ, raam ನನ್ನ ಪ್ರೀತಿಸ್ತಾನೂ ಇರಲಿಲ್ಲ. ರಾಮ್ನ ಪ್ರೀತಿ ಮಾಡ್ತಿದ್ದಿದ್ದು ನಾನು. ಅವನು ಪಡಿಬೇಕು ಅನ್ನೋ ಕಾರಣಕ್ಕೆ ಅವನ ಮೊಬೈಲಿಂದ ಪ್ರೀತಿಸ್ತಿದ್ದೀನಿ ಅಂತ ಕಳಿಸ್ಕೊಂಡಿದ್ದು ನಾನೇ. ಎಲ್ಲರ ಮುಂದೆ ಅವನೇ ತಪ್ಪು ಮಾಡಿರೋ ಹಾಗೆ ಮಾಡಿ ಮೋಸದಿಂದ ಮದುವೆ ಆಗಿದ್ದು ನಾನೇ. ನನ್ನ ಸ್ವಾರ್ಥಕ್ಕೆ raam ಬದುಕನ್ನೇ ಹಾಳು ಮಾಡಿಬಿಟ್ಟೆ ಅಂತ ಅಳ್ತಾಳೆ prema. prema, ಏನಮ್ಮ ಹೇಳ್ತಿದ್ಯಾ ನೀನು? ಇಷ್ಟೆಲ್ಲ ಕಷ್ಟಪಟ್ಟ ಮೇಲೆ ನಿನಗೆ ನ್ಯಾಯ ಸಿಕ್ಕಿದೆ, ಹೀಗಿದ್ಮೇಲೆ ನಿನಗೆ ನೀನು ಯಾಕೆ ದ್ರೋಹ ಮಾಡ್ಕೋತಿದ್ಯಾ ಅಂತಾರೆ ಕಲ್ಯಾಣಿ. ಅಕ್ಕ, ಏನು ಮಾತಾಡ್ತಿದ್ಯಾ ನೀನೇ? ಮಾಡಿದೆ ಅಂತ ಯಾಕೆ ಹೇಳ್ತಿದ್ಯಾ ಅಂತಾಳೆ ಕಾವ್ಯ. ಯಾಕಂದರೆ ಸತ್ಯ ಅದೇ, ಅದಕ್ಕೆ ಸತ್ಯನ ಎಷ್ಟೇ ಮುಚ್ಚಿಟ್ಟು ಹೊರಗೆ ಬಂದರೆ ಬರುತ್ತೆ. ನನ್ನ ಮಗ ಅಮಾಯಕ ಅಂತ ನನಗೆ ಮೊದಲೇ ಗೊತ್ತಿತ್ತು ಅಂತಾರೆ ಮಹೇಶ್ವರಿ. ಮಗಳೇ, ನಿಜ ಏನಮ್ಮ, ನಿಜನಾ ಅಂತಾನೆ ಸತ್ಯ. ಹೌದಪ್ಪ ನಿಜ ಅಂತಾಳೆ prema. ಮಗಳೇ, ನಿನ್ನ ಮಾತನ್ನು ನಿಜ ಆಗಿದ್ರೆ ನನ್ನ ಮಗಳಾಗಿ ತಲೆ ತಗ್ಸೋ ಕೆಲಸ ಮಾಡ್ದಂಗೆ ಆಗುತ್ತಮ್ಮ. ಯಾವ ಅಪ್ಪಂಗೂ ಇಂಥ ಮಗಳು ಹುಟ್ಟಬಾರ್ದು ಅಂತ ಶಾಪ ಹಾಕಬೇಕಾಗುತ್ತೆ. ನಾನಿಲ್ಲಿ ನ್ಯಾಯದ ಪರ ನಿಲ್ಲೋದಕ್ಕೆ ಅಂತ ಬಂದರೆ ನನ್ನ ಬಂಗಾರತೆ ಗೌರವಕ್ಕೆ ಕಳಂಕ ಹಚ್ಚಿದ ಹಾಗಾಗುತ್ತೆ ಅಮ್ಮ ಅಂತ ಅಳ್ತಾರೆ ಸತ್ಯ. ಅಪ್ಪ, ನನ್ನ ಕ್ಷಮಿಸ್ಬಿಡಿ ಅಪ್ಪ, ಸತ್ಯ ಯಾವತ್ತಿದ್ರೂ ಸತ್ಯನೇ ಅಪ್ಪ, ತಪ್ಪಾಯಿತು ಅಪ್ಪ, ತಪ್ಪೆಲ್ಲ ನಂದೇ, ಇದರಲ್ಲಿ ರಾಮ್ದೇನು ತಪ್ಪಿಲ್ಲಪ್ಪ, ರಾಣಿ ಹೇಳಿದ್ದು ಸತ್ಯನೇ ಅಪ್ಪ, ಪಂಚಾಯಿತಿ ಯವರು ಇವತ್ತು ನನಗೇನು ಶಿಕ್ಷೆ ಕೊಟ್ಟರು ನಾನು ತಗೋತೀನಿ ಅಂತಾಳೆ prema. ಅಧ್ಯಕ್ಷರೇ, ತಪ್ಪು ಒಪ್ಕೊಂಡಾಯ್ತಲ್ಲ, ಇದಕ್ಕಿಂತ ಸಾಕ್ಷಿ ಬೇಕಾ? ಕೊಡಿ ಕೊಡಿ ತೀರ್ಪನ್ನ ಅಂತಾರೆ ಧನರಾಜ್. ಪಂಚಾಯಿತಿ ತೀರ್ಮಾನ ಈಗಾಗಲೇ ಆಗೋಗಿದೆ ಬೀಗ್ರೆ. ಒಂದು ವೇಳೆ prema ತಪ್ಪಿತಸ್ಥೆ ಅಂತ ಆದರೆ raam ಕೈಯಿಂದ sneha ಗೆ ತಾಳಿ ಕಟ್ಟಿಸ್ತೀನಿ ಅಂತ ಅಕ್ಕ ಮಾತು ಕೊಟ್ಟಿದ್ರು. ಈಗ ಆ ಸಮಯ ಬಂದಾಗಿದೆ ಅಂತಾರೆ ಮಹೇಶ್ವರಿ. ಮಹೇಶ್ವರಿ, ನಮ್ಮ ಮಗ raamಗೆ ಈಗಾಗಲೇ ಮದುವೆ ಆಗಿದೆ ಅಂತಾರೆ ಶ್ರೀಧರ್. ಬಲವಂತಕ್ಕೆ ಬಾಳ್ವೆ ಮಾಡೋಕ್ಕೆ ಆಗುತ್ತೇನ್ರಿ? ಅದನ್ನು ನಾನು ಮದುವೆ ಅಂತ ಒಪ್ಲಾ ಅಂತಾರೆ ಮಹೇಶ್ವರಿ. prema ತಪ್ಪು ಒಪ್ಕೋತಾ ಇರೋದ್ರಿಂದ ಇವರ ಆರೋಪ ಸಾಬೀತಾಗಿದೆ. ಕಲ್ಯಾಣಿ ಅವರು sneha ನ raam ಜೊತೆ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರೆ ಅವ್ರ ಮಾತಿನಂತೆ ನಡೀರಿ ಅಂತಾರೆ ಅಧ್ಯಕ್ಷರು. ಹೋಗಿ ಬಿಗ್ರೆ, ಇನ್ನು ಹಾಗೆ ನಿಂತಿದ್ದೀರಾ, ಹೋಗಿ ನನ್ನ ಮಗಳನ್ನು ಮದುಮಗಳಾಗಿ ರೆಡಿ ಮಾಡಿ ಕರ್ಕೊಂಡು ಬನ್ನಿ ಅಂತಾರೆ ಧನರಾಜ್. ಪೂರ್ವಿ ಬಾರೆ ನಡಿಯಮ್ಮ ಅಂತ sneha ನ ಮಹೇಶ್ವರಿ ಕರ್ಕೊಂಡು ಹೋಗ್ತಾರೆ. ಯಾಕೆ ಹಿಂಗೆ ಮಾಡಿದೆ prema, ನನ್ನ ಮೇಲೆ ನಿನಗೆ ನಂಬಿಕೆ ಇರಲಿಲ್ವಾ ಅಂತಾನೆ raam. ಆಗ prema ಕೈ ಮುಗಿತಾಳೆ. ಕ್ಷಮಿಸು raam, ನಾನು ಮೋಸಗಾತಿ ಅಂತ ಊರು ಅಂದ್ಕೊಂಡ್ರೂ ಪರವಾಗಿಲ್ಲ, ಆದರೆ ನೀನು ಅವಮಾನದಿಂದ ಕುಗ್ಗೋದು ಇಷ್ಟ ಇಲ್ಲ. ನೀನು ತಲೆ ಎತ್ತಿ ಬದುಕಬೇಕು ಅನ್ನೋದೇ ನನ್ನ ಆಸೆ ಅಂತ prema ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಈಚೆ sneha ನ ಮದುಮಗಳ ಥರ ಡ್ರೆಸ್ಸನ್ನು ಮಾಡ್ತಾರೆ. ಅತ್ತೆ, ಕೊನೆಗೂ ನನ್ನ ಕನಸು ನನಸಾಯಿತು ಅಂತಾಳೆ sneha. ನೀನು ಕನಸು ಮಾತ್ರ ಅಲ್ಲ sneha, ನನ್ನ ಕನಸು ನನಸಾಗ್ತಿದೆ. ನಿನ್ನ ಹೀಗೆ ನೋಡೋದಕ್ಕೆ ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನಿಜವಾಗ್ಲೂ ನೀನು ನಮ್ಮನೆಗೆ ಮಹಾಲಕ್ಷ್ಮಿ ಥರನೇ ಬರ್ತಿದ್ಯಾ. ಇವತ್ತು ಪಂಚಾಯತಿನಲ್ಲಿ prema ತನ್ನ ಸೋಲನ್ನು ಒಪ್ಕೊಂಡು ನಿನ್ನ ದಾರಿನ ಸುಲಭ ಮಾಡಿದ್ಲು. ಆದರೆ ನನಗೆ ಒಂದು ವಿಷಯ ಗೊತ್ತಾಗಲಿಲ್ಲ, ಆ prema ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಂಡ್ಲು ಅಂತ ಅಂತಾರೆ ಮಹೇಶ್ವರಿ. ಅದು ನನಗೂ ಅರ್ಥ ಆಗ್ತಿಲ್ಲ ಅತ್ತೆ. ಈ ಕೆಲಸ ಮಾಡಿದ್ರಿಂದ ರಾಮನ ಕಳ್ಕೊತೀನಿ ಅಂತ ಗೊತ್ತಿದ್ರೂ ಹೀಗೆ ಮಾಡಿದ್ಲಲ್ಲ, ನನಗೆ ನಂಬೋಕ್ಕಾಗ್ತಿಲ್ಲ ಅಂತಾಳೆ sneha. ಬಹುಶಃ ಪಂಚಾಯತಿನಲ್ಲಿ prema ತನ್ನ ಸೋಲನ್ನು ಒಪ್ಕೊಂಡು ನಿನ್ನ ದಾರಿನ ಸುಲಭ ಮಾಡಿದ್ಲು. ಆದರೆ ನನಗೊಂದು ವಿಷಯ ಗೊತ್ತಾಗಲಿಲ್ಲ, ಆ prema ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಂಡ್ಲು ಅಂತ ಅಂತಾರೆ ಮಹೇಶ್ವರಿ. ಅದು ನನಗೂ ಅರ್ಥ ಆಗ್ತಿಲ್ಲ ಅತ್ತೆ. ಈ ಕೆಲಸ ಮಾಡಿದ್ರಿಂದ ರಾಮನ ಕಳ್ಕೊತೀನಿ ಅಂತ ಗೊತ್ತಿದ್ರು ಈಗ ಮಾಡಿದ್ಲಲ್ಲ, ನನಗೆ ನಂಬೋಕ್ಕಾಗ್ತಿಲ್ಲ ಅಂತಾಳೆ sneha. ಬಹುಶಃ ಪಂಚಾಯತಿನಲ್ಲಿ ಎಲ್ಲರ ಮುಂದೆ ಮರ್ಯಾದೆ ಹೋಯ್ತಲ್ಲ, ಅದಕ್ಕೆ ಈ ನಾಟಕ ಆಡಿರಬೇಕು ಅಂತಾರೆ ಮಹೇಶ್ವರಿ. ಸತ್ಯದ ಮುಂದೆ ಬಾಯಿ ಮುಚ್ಚಲೇಬೇಕು ಅಂತಾರಲ್ಲಮ್ಮ, ಹಾಗೆ ಸತ್ಯನ ಒಪ್ಕೊಂಡಿದ್ದಾಳೆ ಅಂತಾಳೆ ಪೂರ್ವಿ. ಒಟ್ಟಿನಲ್ಲಿ ನಮ್ಮ ಕನಸು ನನಸಾಯ್ತಲ್ಲ, ಅಷ್ಟು ಸಾಕು. ಇವತ್ತು ನನ್ನ ಕೊರಳಿಗೆ raam ತಾಳಿ ಕಟ್ತಾನೆ ಅಂತಾಳೆ sneha. ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟೋ ತನಕ ನನಗೆ ಸಮಾಧಾನ ಇಲ್ಲ. ಆ ಕಲ್ಯಾಣಿ ಮುಖ ನೋಡಬೇಕಿತ್ತು, ಮುಖಕ್ಕೆ ಸುಣ್ಣ ಬಳ್ಕೊಂಡಿರೋ ಹಾಗೆ ಬೆಳ್ಚ್ಕೊಂಡಿತ್ತು ಅಂತಾರೆ ಮಹೇಶ್ವರಿ. ಆಗ ಧನರಾಜ್ ಬಂದು, ಏನು ಎಲ್ಲರೂ ಇಲ್ಲೇ ಇದ್ದೀರಾ, ಹೊರಗಡೆ ಪಂಚಾಯಿತಿ ಕಟ್ಟಿನಲ್ಲಿ ಕಾಯ್ತಾ ಇದ್ದಾರೆ, ಬನ್ನಿ ಹೋಗೋಣ ಅಂತಾರೆ. ಡ್ಯಾಡಿ, prema ಸಡನ್ನಾಗಿ ಸರೆಂಡ್ರಾದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ವಿ ಅಂತಾಳೆ sneha. sneha, ಪ್ರೇಮನ ವೀಕ್ ಪಾಯಿಂಟ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ಟ್ಯಾಪ್ ಮಾಡಿದೆ, ವರ್ಕೌಟ್ ಆಯಿತು ಅಂತಾರೆ ಧನರಾಜ್. ಅಂದರೆ ನೀವು ಹೇಳಿದ ಬ್ಯಾಕಪ್ ಪ್ಲ್ಯಾನ್ ಇದೇನಾ ಡ್ಯಾಡಿ ಅಂತಾಳೆ sneha. ಹಾಗಿದ್ರೆ ಈ ಕೆಲಸ ನೀವು ಮಾಡಿದ್ದ ಧನರಾಜ್ ಅವರು?
ಅವರನ್ನು ಹೆದರಿಸಿದ್ದು ನೀವೇನಾ ಅಂತಾರೆ ಮಹೇಶ್ವರಿ. ಈಗ ಅದೆಲ್ಲ ಬೇಡ ಬಿಡಿ, ರೆಡಿ ಇದ್ದೀರಲ್ಲ, ಪಂಚಾಯತ್ ಕಟ್ಟೆಗೆ ಹೋಗೋಣ. ಮುಹೂರ್ತ ಮೀರೋಕ್ಕೂ ಮುಂಚೆ raam ಕೈನಲ್ಲಿ sneha ಕುತ್ತಿಗೆಗೆ ತಾಳಿ ಕಟ್ಟಿಸಿ ಈ ಚಾಪ್ಟರ್ ಕ್ಲೋಸ್ ಮಾಡೋಣ ಅಂತಾರೆ ಧನರಾಜ್. sneha ನಡಿ ಅಂತಾರೆ ಮಹೇಶ್ವರಿ. ಈಚೆ ಸತ್ಯ, ಮಗಳೇ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಒಂದ್ಸಲ ಹೇಳಮ್ಮ, ಇರುವರೆಗೆ ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಮ್ಮ ಮಗಳೇ, ನನ್ನ ಮಗಳು ಇಷ್ಟು ದೊಡ್ಡ ದ್ರೋಹ ಮಾಡೋಕ್ಕೆ ಸಾಧ್ಯನೇ ಇಲ್ಲಮ್ಮ, ಯಾಕೆ ಮಗಳೇ ಇಂಥ ದೊಡ್ಡ ಆರೋಪನ ನಿನ್ನ ತಲೆ ಮೇಲೆ ಹಾಕೋತಿದ್ಯಾ, ಹೇಳು ಮಗಳೇ ಅಂತಾರೆ ಸತ್ಯ. prema ನಿನಗೆ ಗೊತ್ತಿಲ್ಲ ಕಣೆ, ನೀನು ಎಂಥ ಕೆಲಸ ಮಾಡಿದ್ಯಾ ಅಂತ, ಅಲ್ಲಿ ನೋಡು ಅವ್ರು ಬರ್ತಿದ್ದಾರೆ, ಈಗಲಾದರೂ ಸತ್ಯ ಹೇಳಿ ಅಂತಾರೆ ಶಾರದಾ. prema, ನಾನು ನನ್ನ ಮಗಳಿಗಿಂತ ಹೆಚ್ಚಾಗಿ ನಂಬಿದ್ದೆ, ನನ್ನ ಮಗನ ಬದುಕಲ್ಲಿ ನೀನು ಬೆಳಕಾಗಿ ಬರ್ತೀಯ ಅಂದ್ಕೊಂಡಿದ್ದೆ, ಆದರೆ ನನ್ನ ಮಗನ ಬದುಕನ್ನು ಕತ್ಲು ಮಾಡಿಬಿಟ್ಟೆ ಅಂತ ಹೇಳ್ತಿದ್ಯಲ್ಲ, ನಿನ್ನ ಮನಸ್ಸು ಕಠೋರವಾಗಿದೆ ಅಂತ ಅನ್ನಿಸ್ತಿಲ್ವಾ prema? ನೀನು ಹಳೇದನ್ನು ಹೇಳೋದೆಲ್ಲ ಸತ್ಯನೇ ಆಗಿದ್ರೆ ಯಾಕೆ ಮಾಡಿದೆ ಅಂತ ಕಾರಣ ಹೇಳು, ಎಲ್ಲ ಆರೋಪನ ನಿನ್ನ ಮೇಲೆ ಹಾಕೋತಿದ್ಯಲ್ಲ, ಅದಕ್ಕೆ ಕಾರಣ ಏನು ಅಂತನಾದರೂ ಹೇಳು ಅಂತಾರೆ ಕಲ್ಯಾಣಿ. ಅಕ್ಕ ಯಾಕೆ ಹೀಗೆ ಮಾಡಿದೆ, ಯಾರಾದರೂ ನಿನಗೆ ಫೋರ್ಸ್ ಮಾಡ್ತಿದ್ದಾರಾ, ಯಾರಾದರೂ ನಿನಗೆ ಬೆದರಿಕೆ ಹಾಕ್ತಿದ್ದಾರಾ, ಮಾತಾಡಕ್ಕ ಏನು ಅಂತ ಹೇಳು ಅಂತಾಳೆ ಕಾವ್ಯ. ಆಗ ಮಹೇಶ್ವರಿ snehaನ ಕರ್ಕೊಂಡು ಬಂದು, ಏನಿದೆಲ್ಲ ಮತ್ಯಾವ ಹೊಸ ನಾಟಕ ಶುರು ಮಾಡ್ಕೊಂಡಿದ್ದೀರಾ, ಇಷ್ಟೊತ್ತು ದುಡ್ಡು ಕೊಟ್ಟು ಅಂತಿದ್ರಿ, ಈಗ ಯಾರದ್ದೋ ಬೆದರಿಕೆಗೆ prema ಹೀಗೆ ಮಾಡಿದ್ಲು ಅಂತ ಎಲ್ಲರನ್ನ ನಂಬಿಸೋ ಪ್ರಯತ್ನ ಮಾಡ್ತಿದ್ದೀರಾ, ಸಾಕು ನಿಲ್ಲಿಸಿ ನಿಮ್ಮ ನಾಟಕನ. ಅಕ್ಕ ನಮ್ಮನೆ ದೀಪ ಬೆಳಗಬೇಕಾಗಿರೋದು ಈ prema ಅಲ್ಲ sneha, ಇನ್ನು ತಡ ಮಾಡೋ ಬೇಡ ಅಕ್ಕ, ಬನ್ನಿ ಮುಂದಿನ ಕಾರ್ಯ ನೋಡೋಣ ಅಂತಾರೆ ಮಹೇಶ್ವರಿ. ಅಧ್ಯಕ್ಷರೇ, ಇನ್ಯಾವುದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಗೊತ್ತಾಗ್ತಿಲ್ಲ, ಇವರು ಈ ರೀತಿ ಎಲ್ಲ ಮಾತಾಡಿ prema ಮತ್ತೆ ಮನಸ್ಸು ಬದಲಾಯಿಸಿ ಸುಳ್ಳು ಹೇಳಿದರೆ ಈ ಸಮಸ್ಯೆ ಬಗೆಹರಿಯಲ್ಲ ಅಂತಾರೆ ಧನರಾಜ್. ಹೌದು, ಧನರಾಜ್ ಹೇಳ್ತಿರೋದ್ರಲ್ಲಿ ಅರ್ಥ ಇದೆ. raam, ಈ ಪಂಚಾಯತ್ನಲ್ಲಿ ನಡೆದ ಒಪ್ಪಂದ ಕಾರ್ಯದ ಹಾಗೆ ಪ್ರೇಮ್ ತನ್ನ ತಂಪಾರನ್ನ ಒಪ್ಕೊಂಡಿದ್ದಾಳೆ, ಅದರಿಂದ ನೀನು sneha ಕರುಳಿಗೆ ತಾಳಿ ಕಟ್ಟಲೇಬೇಕು, ಇದು ನಮ್ಮೆಲ್ಲರ ತೀರ್ಪು ಅಂತಾರೆ ಅಧ್ಯಕ್ಷರು. sneha ಕರುಳಿಗೆ ತಾಳಿ ಕಟ್ಟಿಲ್ಲ ಅಂದರೆ ಪಂಚಾಯತಿಗೆ ಅಗೌರವ ತೋರಿಸಿದ್ದಾರೆ ಅಂತ ನಿಮ್ಮ ಕುಟುಂಬದ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತಾರೆ ಅಧ್ಯಕ್ಷರು. ಆಗ ಮಹೇಶ್ವರಿ ಕಟ್ಟು ತಾಳಿನ ಅಂತ ರಾಮ್ಗೆ ತಾಳಿನ ಕೊಡ್ತಾರೆ. ಆಗ raam prema ಕರುಳಿಗೆ ತಾಳಿ ಕಟ್ಟಬೇಕು ಅನ್ನುವಾಗ ಮಹಾದೇವ ಬಂದು ಮದುವೆನ ನಿಲ್ಲಿಸಿ ಧನರಾಜನ ಬ್ಲ್ಯಾಕ್ ಮೇಲ್ ಮಾಡಿ ಹೆದರಿಸಿ prema ಸುಳ್ಳು ಹೇಳಿದಾಳೆ ಅನ್ನೋದನ್ನು ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.